ಫ್ರೆಂಡ್ಸ್, ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡ್ರಿ. ತೋರಿಸ್ತೀನಿ ನಮ್ಮ ಯಜಮಾನ್ರು ಏನೇನು ಮಾಡತ್ತಾರ ಏನೇನಿಲ್ಲ. ಏ ಗಪ್ ಹೇಳ್ರಿ ಅವನಿಗೆ, ಏನ ವಿಡಿಯೋ ಮಾಡಾಗೆ ಮಾತಾಡ್ತಾನ ಬೇಕತ್ತೆ. ಮಾವ ಸೊಸಿ ಕೂಡಿ ಅಡಿಗೆ ಮಾಡತ್ತಾರ ನೋಡ್ರಿ ನನ್ನ ಸಲ ಸ್ಪೆಷಲ್ ಸ್ಪೆಷಲ. ಗೊತ್ತೇ ಇಲ್ಲಲ್ಲ ನನಗೆ. ಇವೆಲ್ಲ ಹಾಲ ಚಪಾತಿ ಉಳ್ಳಗತ್ತಾನೆ, ನಮ್ಮ ತಂಗಿ ಚಪಾತಿ ಮಾಡ್ಲಕತ್ತಾಳ, ನಮ್ಮ ಯಜಮಾನ್ ನಮ್ಮ ಸಲ ಸೋಯಾಬೀನ್ ಪಲ್ಯ ಮಾಡ್ಲಕತ್ತಾರ. ಹ್ಯಾ ಮಾಡತ್ತೀರಿ?
ಕೈಲಿ.
ಗೊತ್ತೇ ಇಲ್ಲಲ್ರಿ ನನಗೆ.
ಎಲ್ಲಾರು ಕೈಲಿ ಮಾಡ್ತಾರಲ್ಲ.
ಹೌದ್ರಿ, ನಾವು ಕೈಲೇ ಮಾಡಲ್ರಿ.
ಶಾಪಿಂಗ್.
ಹ್ಞೂ, ಪಾಪ ಟ್ರಿಪ್ದಿಂದ ಬಂದಾರ ಅಡುಗೆ ಮಾಡಾಕ್ಲತ್ತಾರ ನಮಗೆ. ಹೌದಿಲ್ರಿ? ಹ್ಞೂ, ಆ ವೀಕ್ಷಿ ಚಪಾತಿ ಮಾಡತ್ತಾಳ್ರಿ. ರೀ, ಅದು ನನ್ನ ಮೊಬೈಲ್ ಐಡಿ ಬರ್ಲಾಗ್ಯದಲ್ಲ ಯಾಕ್ರಿ? ಇಲ್ರಿ, ಅದು ದೂಸರಾ ಐಡಿ ಯೂಟ್ಯೂಬ್ ಒಳಗೆ ನೋಡ್ರಿ ಏನೇನು ಮಸಾಲೆ ಹಾಕ್ಲತ್ತಾರ. ಏನ್ರಿ?
ಅದು ಇಲ್ಲ ಮಸಾಲ.
ಯಾವ್ದ್ರಿ?
ಏ, ಇದು ಇಲ್ಲ ಮತ್ತೊಂದು.
ಮತ್ತೆ ಯಾವ್ದ್ರಿ? ఏంದರಿ? ಕಡಿಪತ್ತ ಇಲ್ಲೇನು? ಶೇಪದ ತೊಗೊಂಡು.
ಡಬ್ಬ ಇಲ್ಲ, ಕೇಳ ಕೇಳಲ್ಲ, ಎದುರ್ದ ಎದುರ್ದ ಕೇಳ್ತಾರ. ಹಾ, ಇದು.
ಶೇಪು ಹೆಂಗಪ್ಪಿ? 1 ರೂಪಾಯಿ ಬೇಡಪ್ಪ, 10 ರೂಪಾಯಿ ಒಂದೊಂದು ತೋರಿ. ನೋಡ್ರಿ, ಸೋಯಾಬೀನ್ ಸಾಂಬಾರ್ ಮಾಡ್ರಿ ನಮ್ಮ ಯಜಮಾನ್ರಿ ನಮ್ಮ ಸಲಿಂದ. ಬರ್ರಿ ಊಟ ಮಾಡಮಂತ. Super super soybean sambar, chapati, ಗರಂ ಗರಂ ಚಪಾತಿ. ಕಡೆ ಚಪಾತಿ ಮಾಡತ್ರ ಅಂತಂಗೆ ಆಗ್ಯದ. ಎಲ್ಲ ಉಳ್ಳು ಕುಳಿತಿರು ಹುಡುಗರಿಗೆ. ಆಕಿನೂ ಹಾಲ ಚಪಾತಿ ಉಳ್ಳಕತ್ತಾಳ. ಎಲೆದಲ್ಲೇ ಇಟ್ಟು ನೋಡ್ರಿ ಊಟ. ಗ್ಯಾಸ್ ಬಂದ್ ಮಾಡಿದಿ. ಊಟ ಆದ್ಮೇಲೆ ಮುಂದಿನ ಕೆಲಸ ಮಾಡ್ತೀರಿ. ಬರ್ರಿ ಊಟ ಮಾಡಮಂತ. ಮಸ್ತ್ ಮಾಡ್ತಾರ ಅಡಿಗೆ, ಸೋಯಾಬೀನ್ ಪಲ್ಯ, ನಿಂಬಿಕಾಯಿ, ಚಪಾತಿ. ಇಜ್ಜು ರೀ ದೇವ್ನಕ ಶ್ರೇಯಸ್ಲ ಏ ಇದಮ್ಮ ಶ್ರೇಯಸ್ಲ ದೇವ್ನಕ.
ನೀ ದೊಡ್ಡ ಮಗ ಇಲ್ಲ.
ಫ್ರೆಂಡ್ಸ್, ಟರ್ಬೂಜ ತಿನ್ನ ಬರ್ರಿ. ಟರ್ಬೂಜ ಕರಾಗ ನಿನ್ನೆ ಹಿಡ್ದ ನಾವು ಇಜ್ಜು ಊಟ ಮಾಡಿಲ್ಲ. ಯಪ್ಪ, ನೀರು ಬಾರೋ. ನಿಮ್ಮ ಮಮ್ಮಿ ಮಗ ಇದು ಕಡೆ ಬಾನಿ. ಹ್ಞೂ, ಅವ್ರ ಅಪ್ಪ ದೇರ ಬೇಕು ಅವ್ರಿಗೆ, ಮಮ್ಮಿ ಬೇಕಾಗಿಲ್ಲ ಅವ್ರಿಗೆ. ಹ್ಞೂ.
काय पाहिजे श्रेयस तुला? काय पाहिजे?
वा.
ಕೊಡಬೇಡ್ರಿ ಅವನಿಗೆ, ಶ್ರೇಯಸ್ಗ.
ए हे ह्याच्यासाठी, विजूसाठी कापलं रे.
ಹಾ.
तुझ्यासाठी नाही मा, तुला संध्याकाळी देतो. हा, चालतंय ना? हा, हुशार आहे ना, चालतंय ना पाप.
ನಮಗ ನೀ ಮಾಡ್ತಂಕ ಹಿಂಗ್ ನೀ ನೀ.
तुला बी देतो हा? तुला बी देतो.
ಕೊಡಬೇಡ್ರಿ ಅವನಿಗೆ.
ए नाही, श्रेयसला बी देतो, विजूला बी देतो, सगळ्यांना देतो.
ಮೊದಲು ಇದು ಮಸಾಲ ಮಾರಿ ಕೊಡು.
ಮಸಾಲೆ ಮಾರಿ ಈಗ.
मम्मीला? कुठल्या मम्मीला? हे का ते? हे दादा.
ದಾದಲ್ಲ.
अम्मा, दादावर लय जीव आहे रे तुझा. दादाला देत नाही मी का?
ಟರ್ಬೂಜ್ಕಾಯಿ ಕರಾಗ ಊಟ ಮಾಡಲ್ಲಾಗ್ಯಾರ ನೋಡ್ ನಮ್ಮ ಮನೆ. ಟರ್ಬೂಜ್ಕಾಯಿ, ಟರ್ಬೂಜ್ಕಾಯಿ.
ನನ್ನಪ್ಪನ್ ಟರ್ಬೂಜ್.
ಆಕಿ ನೋಡ್ರಿ ಹ್ಯಾಂಗ ಉಳ್ಳಕತ್ತಾಳ. ಸಾವ್ಕಾಸ್ ಸಾವ್ಕಾಸ್ ನೋಡ.
पहिला तुलाच दिलो रे बाबा म्हणून.
ತಿನ್ಲಿಕ್ಕೆ ಬಂದವ್ರಿಗೆ ಎಲ್ಲರಿಗೆ. ಹ್ಞೂ, ಬೂತವ್ರಿ. ಹ್ಞೂ, ಸೂಪರ ತಂದಿಡ್ರಿ. ದಿನ ಎರಡು ಎರಡು ಮೂರು ಮೂರು ತಿನ್ನಾಮಿ. ಮಾರ್ಕೆಟ್ ಯಾರ್ದಂತ ರೀ ಏನ್ರಿ? ದಿನ ಅವೇ ಕಕ್ಕಂತೀನಿ, ಅದು ಊಟ ಮಾಡೋದಿಲ್ಲ.
ಒಂದ್ ಚೀಲ ತರ್ಬೇಕು.
ಹ್ಞೂ, ಮುಂಜೆ.
ಇದು ಟ್ರೇ ಸಿಗ್ತ ಟ್ರೇ.
ಅದೇ ಮುಂಜಾನೆ ಸಂಜೆಗೆ.
ಟ್ರೇ ತಂದೆ ಅಂದ್ರೆ ಖಲಾಸ್.
ಮಸ್ತಲ್ಲ. ಹ್ಞೂ, ತಣ್ಣಗದಾರ ಪಿಜ್ಜಾ.
ಏಯ್, ಹಳು ತಿನ್ನು.
ಯವ್ವಾ. ಉಜ್ಜಿ.
ಬಬ್ಲ ಅವಡತ್ತ ಅವಡತ್ತ ತಿರ್ತಾನ್ರಿ.
ಹ್ಞೂ.
ಏ ವಿಜಿ.
ಅಣ್ಣ, ನಿಮ್ಮಾಗ ತಿನ್ಲಿಕ್ಕೆ ಬರಲ್ಲ.
ರಾತ್ರಮ್ ಕಟ್ತಾ ಮುಂಜಾನೆ.
ಹ್ಞೂ, ಇದ್ರ ಸಲ ರಾತ್ರಿ ಉಳ್ಳಾರ್ದೆ ಮಕ್ಕಳು ನೋಡ್ರಿ ನಮ್ಮ ಅಜ್ಜಿ. ಟರ್ಬೂಜ್ಕಾಯಿ ಬೇಕಂದ್ರೆ ಬೇಕು, ಹೌದಿಲ್ಲ? ಹ್ಞೂ. ಫ್ರೆಂಡ್ಸ್, ಊಟ ಆದ್ಮ್ಯಾಗ ಬಟ್ಟಿ ಬಾಂಡ್ಯ ಕಸ ಮುಸ್ರಿ ಎಲ್ಲ ಮಾಡೋ ತನಕ ಏನು ಪುಟ್ಟ ಹಲ್ಲು ಉದುರ್ತಾವ. ಈಗ ಟೈಮ್ 2 ಗಂಟೆ ಆಗ್ಯದ್ರಿ. ಇಟ್ಟ ತನಕ ಕೆಲಸ ಮಾಡೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ಅಡ್ಡಾತೀನಿ. ನಮ್ಮ ಯಜಮಾನ್ರ ಅಲ್ಲಿ ಮಕ್ಕೊಂಡ್ರ, ಈಕಿ ಕರಿಮರಕ್ಕೆ ಇಲ್ಲಿ ಅವ್ರಿಬ್ರು ಅಭ್ಯಾಸ ಮಾಡತ್ತಾರ. ನಾವು ಇಜ್ಜಿಕ್ಕಿಲ್ಲ ನೋಡ್ರಿ. ಹಾಯ್ ಏನು ಇದು ಮುಂಜಾನೆ ಒಂದು 10 ಸಲ ಕೇಳಿರ್ಬೇಕು ನಿಂದ್ರ. ಇಸ್ಕೊಡ್ತೀನಿ ಅಂತ ಹೇಳಿ ನೀನು ಹಿಡಿ. ನಾನು ಒಂದು ಸ್ವಲ್ಪ ಮನ್ಕೊಂಡು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದಾರ ವಿಡಿಯೋ ರೀ ಫ್ರೆಂಡ್ಸ. ಮತ್ತೆ ಸಿಗೋಣ ಅಂತ. ಇವ ನಕಿಲಿ ಬಾಕ್ಲ ಮುಕ್ಕೋತೀನಿ, ಗಾಳಿ ಬರ್ತದೆ ತಣ್ಣಗೆ.
ಕುणाचे पप्पा? काय लागतं ಮೊದಲು? हा, तुझंच आहे पायदा. हा, ए, ಯಾಕೆ ಹೊಡ್ಕೊ ಹೊಡ್ತೀರ ಮೆಣಸಿನ್ಕಾಯಿ? ಅವತ್ತು ನೀವತ್ತು ಮೊದಲ.
पाय दाब पिलू, पाय दाब मैं.
ಇಡಿ ಪಿಲಿ.
इकडे बघ माय श्रेयस. हा, पाय दाब. हा.
चांगला.
नीट दाब.
ವಿದ್ಯುತ್ ಚಂದ ಕೈ ಬೇರೆ ಆಗದನು. चांगलं दाब. हा, उत्त पाय दाब. हा, तुझंच आहे, तुझंच आहे, तुझंच आहे. ए, ಜಗಳ ಬೇಡ್ರಿ.
ವಿಜ್ಜಿ ವಿಜ್ಜಿಗೆ ಆ ಮಾಡಿ ಹೊಡ್ಸ್ಕೊತಾನ.
ವಿಜ್ಜಿ, ಏ ವಿಜ್ಜಿ.
ನೋಡ್ದಿ, ನೋಡ್ದಿ, ನೋಡ್ದಿ.
ವಿಜ್ಜಿ.
ನೋಡ್ದಿ.
ವಿಜ್ಜು ಅಮ್ಮ ಬಿಡ್ದಾ ನಿಂಗೆ ಅದ ಪಪ್ಪ ಪಿಲಿ ನೀ ಹೋಗಿ ಪಪ್ಪ ತಡಿ ಆ ಕೈ ಮೇಲೆ ಹೋಗ್ತಾನೆ ಅದನ್ನು ಅದನ್ನು. ಕಾಲ್ ಹತ್ತಾರ ಇಬ್ರು. ಆ ಪಪ್ಪ ಬಲ್ಲಿ ಮಕ್ಕಳಕ್ ಮಗಳು ಹೋಗ್ಬೇಕೇನು? ನೋಡ ಮೇಡ್ ಚಂದ ಮಾಡ್ರ ಪಾರಾಗ. ಶ್ರೇಯಸ್, ಈ ಕಡೆ ಬಗ್ ಬಗು. ಈತ ಹಾಯ್ ಕರ್. कोण केले?
हाय म्हण.
कोण केले? कोण केले?
हे कोण लावलंय?
पप्पा, पप्पा दाखव तिथं.
कोण केले? ಹೊಸ ಮ್ಯಾಗ ಕುಂದ್ರ ಬೇಡ. ಇಲ್ಲಿ ಬಾ, ಇಲ್ಲಿ ಬಾ. ಪಪ್ಪಂಬಲ್ಲಿ ವಿಡಿಯೋ ಮಾಡಿ, ವಿಡಿಯೋ ಮಾಡತ್ತೀನಿ. ಫ್ರೆಂಡ್ಸ್, ಇವತ್ತು ಮೇಕಪ್ ಎಲ್ಲಾರು ಪಪ್ಪನೇ ಮಾಡ್ಯಾರ ನೋಡ್ರಿ ಪಾರ್ಗಳಿಗೆ. ಬರೇ ಜಗಳ ಓ.
ಹಾ, ಹೇಗೆ?
ನಡ್ರಿ, ನಾವು ಹೋಗಿ ಚಾ ಎಕ್ಸ್ಚೇಂಜ್ ಮಾಡ್ಕೊಂಬರ್ತೀವಿ.
ಪಹಲೆ ಇಲ್ಲಿ ನಾ ಜಳಕ ಮಾಡಿ ಪೂಜೆ ಮಾಡಿ.
ಹೌದೌದು, ದೀಪ ಹಚ್ತಾರೆ. ಹೇಳ್ತಾರೆ ಪ್ರೀ ಬತ್ತಿ ಹಚ್ಕೋತಾನ ಬಿ. ಹೇಳ್ರಿ ವಿಜ್ಜಿಗೆ ರೀ, ವಿಜ್ಜಿಗೆ ಹೇಳ್ರಿ, ಹೇಳ್ರಿ.
ಮಾರ್ಕೆಟ್ ಹೋಗಿ ಬಾಪ ನೀ ಅವನಿಗೆ ಒಯ್. ನಿಮ್ಮ ಹಬ್ಬ ಇರ್ ನನ್ನ ಬಳಿ.
ಈಗ ಒತ್ಕೊಂಡಾಗ ಸುಮ್ಮ ಬರ್ನ ಬಾ ಅಂತನ್ರಿ ಅವ ಕಾಲ್ ಹತ್ಲಕತ್ತಾವ ಅಂತೇಳಿ.
ನೀನು ನಡ್ಕೋತಲ್ಲ, ಎತ್ಕೋ ಅನ್ನೋದಿಲ್ಲ. ಎತ್ಕೋ ಅನ್ನೋದ್ರೆ ಬಿಟ್ಟು ಬರ್ತೀನಿ ನೋಡ್ ನಾ.
ಒತ್ಕೋನಲ್ರಿ. ಮನಿ ಬಂದ್ರ ಕಾಲ್ ಹರಿತಾವ ಅಂತನ್ರಿ.
ಅತಿ ಅನ್ನಲ್ಲಲ್ಲ, ಅನ್ನಲ್ಲ ಅಂದ್ರೆ ಹೋಗು.
ನಜರ್.
ನೀ ಎಲ್ಲ ಹಚ್ಕೋತಿ?
ಕುಡ್ತಾರೆ.
ಭಾಳ.
ಏಯ್ ಚಂದ್ರ.
ಅಷ್ಟಕ್ಕಂದ ಹಚ್ಕೋ.
ಅದಕ್ಕೆ ಬ್ಯಾಡ ಅವನಿಗೆ.
ಅಷ್ಟಕ್ಕಂದ ಹಚ್ಕೋರ.
ಹಚ್ಕೋತೀನಿ. ಏ ಚಂದ ಹಿಡಿಯೋ, ಚಂದ ಹಿಡಿಯೋ.
ಏ ಬಿಡು. ಬೇಡ.
ಪಪ್ಪನ.
ಹಿಂಗದ.
ಪಪ್ಪ
ಇನ್ನೊಂದ್ ಇಬ್ರು ಮಂದಿ ಕಮ್ಮಿದ್ದಾರೆ, ಶೀನು, ವಿಕ್ಕು, ಇನ್ನ ಹೊಟ್ಟೆಂದ ಒಬ್ಬ ಕಮ್ಮಿದ್ದಾರೆ.
ಏ ಬಟ್ಟುದಾರಿ.
ಆಯ್ತು.
ನೋಡ್ರಿ ಫ್ರೆಂಡ್ಸ, ನಾ ಇವತ್ತು ಹೆಚ್ಚುಗಳ ಮಾಡ್ತಾರೆ ನೋಡ್ರಿ ಇವರು. ಹೋಗೋದ ನಂಗೆ ಅಲ್ಲಿ ಬಟ್ಟೆ ತರ ನೀನು ನಮ್ಮ ಯಜಮಾನ್ರಿ ಬಟ್ಟೆ ತೊಗೊಂಬಂದಿನಲ್ರಿ, ಅವು ಬರ್ಲಾಗ್ಯಾವ. XXL ಅವ.
ಬರೀ ಟಿ ಶರ್ಟ್ ಏನೇನೋ.
ಹಾಂ, ಬರೀ ಟಿ ಶರ್ಟ್ ರೀ. ಅಂಗಿ ಚಂದ ಬಂದ್ರೆ ಅಂಗಿ ಸೂಪರ್ ಕಾಣತ್ತಿತ್ತು. ಬರೀ ಟಿ ಶರ್ಟ್ ಎಕ್ಸ್ಚೇಂಜ್ ಮಾಡವ. ಇವು ಪಾರಗಳಿಗೆ ನೈಟ್ ಡ್ರೆಸ್ ತರವ. ಅಲ್ಲಿ ಹೋದ್ಮೇಲೆ ಗೊತ್ತಾತ್ರಿ ಏನೇನು ತರ್ತೀವಿ ಏನೇನು. ಹೆಂಗೆ ಕಾಣತ್ತೀನಿ ರೀ?
ಯಾರಿಗೆ ಗೊತ್ತಿ?
ಹೇಳ್ರಿ.
ನಾರೇ ಭಾಳ ಬ್ಯಾಡ್ ಕಾಣಿಸ್ಲಾಕತ್ತೀವಿ.
ನಾ ತರ ಚಲೋ ಕಾಣಿಸಲ್ಲ ಎಲ್ಲ ಕಚ್ಚಿ ಬಿಚ್ಚಿ ಹಲ್ಲ ಎಲ್ಲ ಮುರ್ದ.
ಅಲ್ಲಿ.
ಬಾಯಿ ಪಪ್ಪ ಕೊಡ್ತಾರೆ ಹೆಸರು ಯಾರೇ? ಈಗ ಹೇಳಿ ತೊಳ್ ಕೊಟ್ಟನ್ರಿ ಅತ್ತಿಗೆ.
ಏ ಏ, ಏ, ಬಾಂಡ.
ಕೊಡ್ತಾರೆ, ತುಟ್ಟಿ ಕೊಡ್ತಾರೆ, ನೀನೇ ಕೊಡಬಾರ್ದು.
ಹೇಳಿ ಹೇಳಿ. ಏ ಸರಪ್ಪ.
ಬಾಯ್ ಬಾಯ್, ನಾವು ಬಟ್ಟೆ ತರ್ತೀವಿ. ಯಾರು ಬರೋದಿಲ್ಲ.
ಏ ಮಮ್ಮಿ ನದಿ.
ರೀ, ನಾವು ಹೋಗಿ ಬರ್ತೀವಿ ಪಟ್ನೆ. ಅಲ್ಲೇ ಅಲ್ಲೇ ಒಳಗೆ.
ಏ ವಾರ ಇಲ್ಲಿ.
ಅಕ್ಕಿ ಒಬ್ಬಾಕೆ ಕರ್ಕೊಂಡು ಹೋಗ್ತೀನಿ.
ಏ ವಿಜಯ್ ಬಾ, ನಾವು ಪಿಕ್ಚರ್ ನೋಡ್ಕೊಂಡ್ರಂಬ.
ಪಿಕ್ಚರ್ ನೋಡ್ರಿ.
ನಮ್ಮ ಪಿಲ್ಲೆಲ್ಲ.
ನನ್ನ ಮೊಬೈಲ್ ಫುಲ್ ನೇಟ್, ಫುಲ್ ನೇಟ್ ಪಿಕ್ಚರ್ ನೋಡ್ಲಕ್ಕ.
ನನ್ನ ಮೊಬೈಲ್ ಕೊಡಿ ನಿಂಗೆ.
ನಿನಗೆ ಡ್ರೆಸ್ ತರ್ಲಿಕ್ಕೆ ಹೊಂಟಿನ.
ನಿಂಗೆ ಡ್ರೆಸ್ ತರ್ತಲ್ಲ ಮಮ್ಮಿ. ನಿಂಗೆ ಎಂತ ಡ್ರೆಸ್ ಬೇಕು ಹೇಳು.
ನೈಟ್ ಡ್ರೆಸ್, ಪ್ಯಾಂಟ, ಟಿ ಶರ್ಟ.
ಎಂತ ಬೇಕು? ನೈಟ್ ಪ್ಯಾಂಟ್ ತೊಗೊಂಡ್ ಬಾ ಅವನಿಗೆ.
ಇವನಿಗೆ ನೈಟ್ ಪ್ಯಾಂಟ, ಎರಡು ಟಿ ಶರ್ಟ್ ತರ್ತೀನಿ. ಊರಿಗೆ ಹರ್ದಾರಿ ಅವನಿಗೆ ಟಿ. ಒಂದು ವರ್ಷ ಐತ್ರಿ ನೈಟ್ ಡ್ರೆಸ್ ತೊಗೊಂಡು ಪಾರ್ಗಳಿಗೆ, ಒಂದು ವರ್ಷ. ಇವ ಅವ್ ಮೈ ಮ್ಯಾಗಿನ ಟಿ ಶರ್ಟ್ ಒಂದು ವರ್ಷದಿಂದ ಅವು. ಅಂತ ಜಾರ ನೋಡಿ ತರ್ತೀನಿ ಜಾಡನ. ನಾಡ್ರಿ ಹೋಗಂಬ್ರಿ ಫ್ರೆಂಡ್ಸ.
ಹೊರ ಹೊರ.
ದೀಪ ಹಚ್ಚಿರಿ ಜಗಲಿ ಮ್ಯಾಗ ನೋಲ್ರಿ. ಹ್ಞೂ ಫ್ರೆಂಡ್ಸ್, ಫುಲ್ಲು ಶಾಪಿಂಗ್ ಮಾಡಿದೆ ನೋಡ್ರಿ. ಮಕ್ಕಳು ಅಂದ್ರೆ ಮಕ್ಕಳು ಮತ್ತೆ ಬಟ್ಟೆ ಶಾಪಿಂಗ್ ಮಾಡಿದೆ ರೀ. ನಮ್ಮ ಯಜಮಾನ್ರ ಥರದಲ್ಲೇ ನಮಗೆ ಬಟ್ಟೆ ಶಾಪಿಂಗ್ ಮಾಡಿದೆ, ಅಕ್ಕಿ ತೊಗೊಂಡಿದ್ದ. ಸೊ ಏನೇ ತೊಗೊಂಡು ಮನೆಗೆ ಹೋಗಿ ತೋರಿಸ್ತೀನಿ ರೀ. 8 ಆಗ್ಯದ, ಅಡುಗೆ ಮಾಡ್ಬೇಕೇನ ಮನೆಗೆ ಹೋಗಿ. ರಾತ್ರಿ ಎಷ್ಟು ನೋಡಿ, 8 ಒಂದು ಎಷ್ಟು ಬಂದೀವಿ? 6:30 ಬಂದೀವಿ ಮನೆ. ಐಶು, ನೀನು ಜಲ್ದಿನೇ ಹೋಗಿದ್ದೆ ನಮ್ಮ ಮನೆಗೆ. ಇವತ್ತು ತೀರಾ ಲೇಟ್ ಆಯ್ತು ಹೊಲಕ್ಕೆ. ಮನೆಗೆ ಹೋಗಿ ತೋರಿಸ್ತೀನಂತ್ರಿ. ಸಟ ಸಟ ಸಟ.
ನೋಡ್ರಿ ಫ್ರೆಂಡ್ಸ್, ಇಂಥವೆಲ್ಲ ತಿನ್ನಿಸ್ತಾಳ ಪಾರಗ. ಹ್ಯಾಂಗ ಹೊಡಿಬೇಕೈತಿ ಈಗ? ಹಾ, ರೊಕ್ಕ ಹೆಚ್ಚಾಗ ನಿಮ್ಗೆ?
ಇಲ್ಲ, ಮೊದ್ಲು ಏನಿಗೆ ಹೇಳ್ಬೇಕ್ರಿ. ಮಮ್ಮಿ, ते पाहिजे ಮಮ್ಮಿ.
त्याच्यामध्ये काय असते माहित आहे? हे भरपूर दिवस अगोदर करून ठेवलेले असतात, किडे झालेले असतात त्यात.
ಬಟ್ಟಿ ತಂದು ಹೇಳತ್ತಂದ ಅವ. ನೀವೊಂದು ಹತ್ತಿರ ಅವನ್ ಮಾಡ್ತ ಮಾತಾಡ್ತಾನ.
कपडे आणले का? कुठे दाखव मला.
ಶ್ರೇಯಸ್ಲ ನೈ, ವಿಜ್ಜಿಲ ನೈ.
मला दाखव.
ಪಪ್ಪ ಹೊಡಿತಿ.
ನಿನಗೆ ತಂದಾರ.
ಯಾ ಬಟ್ಟೆ ತೋರ್ಸ ನನಗೆ.
ಏನೇನು ಬಟ್ಟೆ ನೋಡಿ.
ಬಟ್ಟಿ ಬಟ್ಟಿ.
ಎಲ್ಲಿ ಹೋಗ್?
ಗಪ್ಪಾಗ ತೋರ್ಸ ಬಟ್ಟಿ.
ಅಯ್ಯವ್ವ, ಇವೆ.
ಹಾ.
ಇದು ನೋಡ್ರಿ.
ಹಾ, ಏ ನಿಮ್ಮ ಮಾವ ಹೇಳ್ತಾರ ನಮ್ಮ ಗಪ್ರಿ, ಪಪ್ಪ ಹೇಳ್ತಾರ.
ಇದು ವಿರಾಟ್.
<laughs> ಸುಮ್ಕೊಂಡ್ರಿ ನೀ. ಚಂದ ರೀ.
ಯಾರಿಗೂ?
ಐಶ್ವರ್ಯ ಗಾಡಿ ನಂಗೆ ಚಂದ ರೀ. ಪ್ಯಾಂಟ ತೋರಿಸ್ರಿ, ಓಪನ್ ಮಾಡಿ ಹಂಗೆ ವಿಡಿಯೋ ಮಾಡತ್ತೀನಿ.
ಇವು ನೋಡ್ರಿ, ಐಶ್ವರ್ಯ ಎರಡು, ಅಕ್ಕಿಗೆ ಎರಡು ಆತ್ ನೋಡ್ರಿ.
ಇವು ಜಾಡ ಇಲ್ರಿ.
ಹ್ಮ್, ಬೇಡ.
ಆಕಿ ಅಂತ ಉಟ್ಕೊಂಡು ಅಂತ ಉಟ್ಕೋತಾರೆ ಮಾಮ.
ಇವು ಹಾಕೊಳ್ಳೋದು.
ಅವು ಮೈ ಕಾಣ್ತಾವ, ಕಾಣಿಸಲ್ರಿ.
ಚಲೋ. ನೈಟಿ ಒಳಗೆ ಹಾಕೊಳ್ಳೋದು ಹೆಂಗೆ?
ನೈಟ್ ಒಳಗಲ್ರಿ. ಅವು ಪಾರ್ವ ಡ್ರೆಸ್ ಕಾಲ ನೋಡ್ರಿ, ತೋರಿಸಿ ಅಷ್ಟು. ಅವು ನಿಮಗೆ ನೋಡ್ರಿ ಮೊದಲ.
ವಾವ್ ಫ್ರೆಂಡ್ಸ್.
ಚಂದವ್ರಿ ಅವು.
ಚೇಂಜ್ ಮಾಡ್ರ.
ಅವು ಟಿ ಶರ್ಟ್ ಚೇಂಜ್ ಮಾಡಿ ಇವು ತಂದಿರ್, ಚಂದವ್ರಿ.
ನೋಡ್ರಿ, ವೈಟ್ ಟಿ ಶರ್ಟ್ ನಂಗೆ ಭಾಳ ಇಷ್ಟ ಆಯ್ತು.
ಅವು ಚೇಂಜ್ ಮಾಡಿ ಇವು ತೊಗೊಂಬಂದಿದ್ದಾರೆ ಯಜಮಾನ್ರಿಗೆ. ಬರ್ಲಾಕ ಇವು ಬರ್ತಾವ್ರಿ.
ಆರಾಮ್ಸೆ ಬರ್ತಾವ ನಂಗೆ.
ಅಂದ್ರೆ ನಿಮಗೆ ಇವ್ರಿಗೆ ಎಲ್ಲಿ ಬರ್ತಾವ ಹಂಗೆ ನೋಡಿದ್ರ ತೆಳಗಾಗ್ಯಾರ ಅವಾಗ ದಮ್ಮಿದ್ರು.
ಇದೊಂದು ವೈಟ್, ಇದೊಂದು ಇದು ಕ್ರೀಮ್ ಕಲರ್. ಅವು ನೈಟ್ ಪ್ಯಾಂಟ್ ಡಾರ್ಕ್ ಅವ್ರಿ, ಅದ್ರ ಮೇಲೆ ಇದು ಲೈಟ್ ಕಲರ್ ಇರ್ಬೇಕಂದ್ರೆ ಹೇಳಿದ್ರೆ ಲಕ್ಷ್ಮಿ ಡಾರ್ಕ್ ಡಾರ್ಕ್.
ನನಗೆ ಗೊತ್ತಿಲ್ರಿ.
ಡಾರ್ಕ್ ಲೈಟ್ ಹಾಕೋಬೇಕು ಯಾವಾಗ ಬಿ.
ಆಕಿ ಅದೇ ಹೇಳ್ತೀನಿ ನಾ.
ಚಂದ ಕಾಣಿಸ್ತದೆ.
ಸೂಪರ್ ರೀ.
ಸೂಪರ್.
ಮತ್ತೆ ಇವು ಪಾರ್ಗಳದು.
ಪಾರ್ಗಳು ನೋಡ್ರಿ.
ಮಾಮಾರಿ, ಚಂದ ತಂದಿಲ್ರಿ ಬಟ್ಟೆ.
ಚಂದ ಐತಿ. ಇದು ವಿರಾಜಿ ಪ್ಯಾಂಟ್ ರೀ.
ವಿರಾಜಗವ.
Night pant.
ಚೀರ್ಬೇಡ ಏತ್ತಾರೆ ಪ್ಯಾರಪಿಲಿ.
ಇದು ನೋಡ್ರಿ.
ವಿರಾಜಿಗೆ.
ಪ್ಯಾಂಟ್.
ಹ್ಞೂ, ನೈಟ್ ಪ್ಯಾಂಟ್ ರೀ, ಡೈಲಿ ಉಟ್ಕೊಳಕ್.
ನಮ್ಮ ಹೆಂಗ್ ಹೇಳ್ತದ ದಮ್ ಪೈಲ. ಇದು ವಿರಾಜಿಗೆ, ವಿರಾಜಿಗೆ ಎರಡು ನೈಟ್ ಪ್ಯಾಂಟ್, ಎರಡು ಟಿ ಶರ್ಟ್.
ಮಲಾಬಿ.
ನಿನ್ ಲಾಸ್ಟಿಗೆ ಬರ್ತಾವದಮ್ಮ.
ಮಲಾಬಿ.
ಹಾ, ಇದು ವಿರಾಜಿನ್ ಟಿ ಶರ್ಟ್ ನೋಡ್ರಿ.
ಹಾಂ, ವಿರಾಜಿನ ದೇವ್ರ ಇಲ್ಲ. ಹಾಂ, ವಿರಾಜಿನ ದೇವ್ರ ನೋಡಿ.
ಇದು ವಿರಾಜಿನ್ ಟಿ ಶರ್ಟ್ ರೀ.
ಹ್ಞೂ, ಚೀರ್ಬೇಡ.
ಇದೊಂದು ವಿರಾಜಿನ್ ಟಿ ಶರ್ಟ್ ರೀ. ಎರಡು ಟಿ ಶರ್ಟ್.
ಹೆಂಗವ ರೀ?
Pant. Viraj, go back.
Go back. ಹಾಂ, ಅಲ್ಲಿ ಇಡು, ಕುರ್ಚಿ ಮ್ಯಾಗ, ಕುರ್ಚಿ ಮ್ಯಾಗ ಇಡ್ರಿ, ಕುರ್ಚಿ ಮ್ಯಾಗ ಇಡ್ರಿ.
ಎಲ್ಲಿ ಅದು ನಮ್ಮ ವಿಜ್ಜು?
ಅಲ್ಲಿ ಅಂಟಿಕಾಯಿ ಕೊಡು.
ಇದು ನೋಡ್ರಿ ನಮ್ಮ ವಿಜ್ಜಿನ್ ಪ್ಯಾಂಟ್.
ಹಾಂ, ವಿಜ್ಜಿನ ಪ್ಯಾಂಟ್. ಪ್ಯಾಂಟ್ಗಳು ಸೇಮ್ ಸಿಕ್ಕಲ್ಲ ಪರ್ಗಳಿಗೆ.
ಹೆಂಗದ ಹೇಳ್ರಿ ವಿಜ್ಜಿನ್ ಪ್ಯಾಂಟ್?
ಇವ ಹೌದು ವಿಜು.
ವಿಜ್ಜು, ವಿಜ್ಜು.
ರೀ, ಅಲ್ಲಿ ಕಾಲರ್ ಆಗಿದ್ದವು ರೀ, ಬಾ ತುಟ್ಟು ಕೊಟ್ರ ಅವರು. ತುಟ್ಟೆ ತುಟ್ಟಿ ಅಂದ್ರ ಅವ್ರು.
ಸರಿ ಮಾರಕ್ ಬರೋಬರ್ ಹೇಳ್ತೀನಿ ನಾ. ಇದು ವಿರಾಜಿನ್ ನೈಟ್ ಪ್ಯಾಂಟ್ ನೋಡ್ರಿ.
ವಿಜ್ಜಿದ್ರಿ.
ಹಾ, ವಿಜ್ಜಿನ್, ವಿಜ್ಜಿನ್.
ವಿಜ್ಜಿದ ಎರಡು ನೈಟ್ ಪ್ಯಾಂಟ್.
ಎರಡು ನೈಟ್ ಪ್ಯಾಂಟ್, ಎರಡು ಟಿ ಶರ್ಟ್ ವಿಜ್ಜಿನ್ ನೋಡ್ರಿ ಇದು.
ವಿಜ್ಜಿ, ವಿಜ್ಜಿಗೆ ಹೆಂಗದ್ರ ಕಲರ್? ಏ, ಬರ್ತಾ ಇಲ್ಲ ನೋಡ್ರಿ ಆಕಿ ಅವನಿಗೆ.
ವಿಜ್ಜು ಬರ್ತಾವ, ಬರ್ತಾವ. ಏ, ಬರ್ತಾವ ವಿಜ್ಜು.
ಹಚ್ಚಿ ನೋಡ್ರಿ.
ಬರ್ತಾ ಈಗ. ಏನ್ ಪಿಲು, ನೀರು ಕುಡಿಯ ತಮ್ಮಾಗ.
ವಾ.
ತಡಕಾಗಲ್ಲ ಆಯುಷು ಕಿಲೋಡಿಗ.
ಏ, ಬರೋಬರದ ಬರ್ತಾವ, ಬರ್ತಾವ. ಇದು ತೋ, ಎರಡು ಟಿ ಶರ್ಟ್, ಎರಡು ನೈಟ್ ಪ್ಯಾಂಟ್ ವಿಜ್ಜು.
ವಿಜ್ಜುಗ್ರಿ.
ಇದು ನೋಡ್ರಿ ಶ್ರೇಯಸ್ಗ, ಶ್ರೇಯಸ್ ಟಿ ಶರ್ಟ್. ಇದು ಒಂದು, ಇದು ಒಂದು.
ಎರಡು ನೈಟ್ ಪ್ಯಾಂಟ್ ಶ್ರೇಯಸ್ಗೆ, ಸೇಮ್ ಕಲರ್ ಸೇಮ್ ತಂದ.
ಹಾಂ, ಸೇಮ್ ಕಲರ್. ಹಂಗೇನೆ ಸಿಗ್ಲಿಲ್ಲ ರೀ.
ಅವ್ರ ಊರಿಗೆ.
ನಾನು ಚಡ್ಡಿ.
ಪಾರ್ಟಿ ಬಂದ, ಬ್ಯಾಂಜೋ ಪಾರ್ಟಿ.
ಈ ಚಾಕ್ಲೇಟ್ ಹಂಗೆ ಕಾಣಿಸ್ತಾವು, ಬಾರ್ಸ್ಕೊತ ಬರಲ್ಲ ಲಗ್ನದಾಗ.
ಹೇಗೆ ಶ್ರೇಯಸ್?
ಇವಕ್ಕೆಲ್ಲ ಖರ್ಚು ಎಟ್ಟು ಬಂದಂದ್ರಿ? 450 ರೂಪಾಯಿ ನಮ್ಮ ಪರ್ಗಳು ಬಿದ್ದಾವ.
ನೀ ಟಾಪ್ ತಂದಿದ್ದಿ ಎಲ್ಲಿದ?
ಟಾಪ್ ಇವ್ರಿಗೆ ತೊಗೊಂಡ ತೊಳಿಲ್ರಿ.
ಪ್ಯಾಂಟ್ ಇವೆ.
ಹ್ಞೂ ರೀ, ಟಾಪ ಇವ್ರಿಗೆ ಬಟ್ಟೆ ತೊಳಿಲ್ಲ ಅಂದ್ರೆ ನಾ ತೊಗೋಬೇಕಂದೇನ್ರಿ.
ಇದು ಲಕ್ಷ್ಮಿ ಪ್ಯಾಂಟ್ ಅದ.
ರೊಕ್ಕ ನೋಡಿ ಬಿಟ್ಟು ಬಂದ್ರಿ ನಾ.
ಸೇಮ್ ಸೈಜ್.
ಸೈಜ್ ನೋಟರಿ, ಕಲರ್ ನೋಟ್ಯವ.
ಇವು ಟಿಕಾಸ್ತಾವ.
ಟಿಕಸ್ತತೆ ತೊಗೊಂಬಂದೆ ರೀ. ನಿಮಗೆ ಯಾಕೆ ನಾವು ನಾನೇ ಮಾವ ಸೇಮ್ ತೋತೀವಿ, ನೀ ಯಾರು? ಹ್ಞೂ, ಮತ್ತ ನೀವು ಟಿ ಶರ್ಟ್ ಹಂಗ.
ಬರ್ತಾವಲ್ರಿ.
ನಾ ಈ ಕಲರ್ ತಗೋನ, ಅದು ತಗೋತ ಅಪ್ಪಿ ಇವಾಗ ತಗೋರಿ, ಅದು ತಗೋರಿ. ಬೇ, ಇದು ಲೈಟ್.
ಲೈಟ್ ಕಲರ್.
ಹಾಕೋರಿ ನೋಡರಿ.
ಹೀಗೆ.
ನೋಡಮ್ರಿ.
ಮತ್ತೆ ಕಟ್ರೆ ಮಾಡಿ ವಿಡಿಯೋ ಹಂಗೆ ತೋರ್ಸಿ.
ಎಲ್ಲಾರು ನೋಡ್ತಾರನ್ರಿ ನಿಮ್ಗ?
ಇದನ್ನ ರೀಲ್ಸ್ ಎಲ್ಲ ಕೊಂಡಿವಿ.
ಮತ್ತ
ಇದ್ರ ಕಲರ್ ಇತ್ರಿ ಇನ್ನೊಂದು, ಹಿಂಗೆ ಸೇಮ್ ಇತ್ರಿ, ಕ್ರೀಮ್ ಕಲರ್ ಇತ್ರಿ ಅದು. ಬುಕ್ಕು ಇತ್ರಿ.
ಸರಿ, ಅವ್ರು ಹಾಕೋತಾರ ನೋಡಮ್ ನಮ್. ಈ ಕಡೆ ನಿಂದ್ರಿ ಫ್ರೆಂಡ್ಸ್. ಹಿಂಗೆ ಕಾಣತ್ತ ನೋಡ್ರಿ. ವಿಜ್ಜಿಗಿ, ವಿರಾಜ್ಗ ಮತ್ತು ಶ್ರೇಯಸ್ಗ ಪ್ಯಾಂಟ್ ಸೇಮ್ ತೊಗೊಂಡಿವಿ. ಮತ್ತು ಇವಂದು ಒಂದು ಜರ ಮ್ಯಾಚಿಂಗ್ ಆತನು ಟಿ ಶರ್ಟ್ ಶ್ರೇಯಸ್ ಒಂದು. ಮೂರು ಮಂದಿ ಹೆಂಗೆ ಕಾಣತ್ತಾರ ಕಮೆಂಟ್ ಹಾಕ್ರಿ. ನಮ್ಮ ಯಜಮಾನ್ರು ಹೆಂಗೆ ಕಾಣತ್ತಾರ ಕಮೆಂಟ್ ಹಾಕ್ರಿ. ಇವ್ರದ್ದು ಟಿ ಶರ್ಟ್ ನೋಡ್ರಿ, ಇವ್ರ ಹೊಸ ಮಂದಿ ಟಿ ಶರ್ಟ್ ಹೆಂಗೆ ಕಾಣತ್ತಾವ ಅವ ನೋಡ್ರಿ. ವಿಜ್ಜಿ ನೋಡಲ್ಲ, ಕಾಲ್ ಮ್ಯಾಗ ಕಾಲ್ ಹಾಕೊಂಡು. ವಿರಾಜ, ನಾ ವಿಡಿಯೋ ಮಾಡತ್ತೀನಿ. ನಮ್ಮ ಯಜಮಾನ್ರಿಗೆ 350 ರೂಪಾಯಿ ತಂದು ನಿನ್ನೆ 350 ರೂಪಾಯಿ ಅದೇ ರೇಟಿಗೆ ಕೊಟ್ಟರು ಅವ್ರು ಟೀ ಶರ್ಟ್ಗಳು ಇವರಿಗೆ. ಈಗಪ್ಪ, ಒಬ್ಬನಿಗೆ ದೊಂದೊಂಚೆ ಹೋಗ್ಯಾವಲ್ಲ, ಒಬ್ರಿಗೆ ದೊಂದೊಂಚೆ, ಇವನಿಗೆ ದೊಂಚೆ, ಅವನಿಗೆ ದೊಂಚೆ ರೀ. ಡ್ರೆಸ್ಸಿಗೆ ಎರಡೆರಡು ಜೋಡಿ ತಂದೀವಿ. ಅವನಿಗೆ 250 ರೂಪಾಯಿ ಹೋಗ್ಯಾವ. ಎರಡೆರಡು ಜೋಡ್ರಿ, ಹೊಸ ಮಂದಿಗೆ ಎರಡೆರಡು ಜೋಡ. ಇವು ನಾವು ಊರಿಗೆ ಹೋಗ್ತೀವಲ್ರಿ, ಅದಕ್ಕೆ ತಂದೀವಿ. ತೆಗ್ನೂರ್ಗೆ ಹೋಗೋರಿದ್ದೀವಿ ಗುಲ್ಬರ್ಗಕ್ಕ. ಅಲ್ಲಿ ಬ್ಯಾಸಿಗೆ ಫುಲ್ ದಗಿ ಬಿಡ್ತದ ಅಂತೇಳಿ ತೊಗೊಂಬಂದೀವಿ. ಮತ್ತು ಆ ಕಾಲರ್ ತೊಗೋಬೇಕಂತ ತಂದಿದ್ದೆವು. ಕಾಲರ್ನಾಗ ದಗಿ ಬಿಡ್ತದ, ತೊಳಿಲ್ಲ. ಈ 100 ರೂಪಾಯಿ ಜೋಡಿ ರೀ ಟೀ ಶರ್ಟ್ಗಳು ಇವು. ಅಲ್ಲಿ ದಗಿ ಈಗೇನು ಹಾಕಲ್ರಿ ಅವ್ರಿಗೆ, ಅಲ್ಲಿ ಹೋದ್ಮ್ಯಾಗ ಹಾಕ್ತೀನಿ. ಫುಲ್ ದಗಿ ಬಿಡ್ತದ ಅಂತೇಳಿ ತೊಗೊಂಡಿನಿ. ಆಯ್ತಿಲ್ಲ ಅಕ್ಕಿ. ಓಕೆ ರೀ ಫ್ರೆಂಡ್ಸ, ಹೆಂಗೆ ಅಂತ ಕಮೆಂಟ್ ಹಾಕ್ರಿ, ಹೆಂಗೆ ತಂದಿವತ್ತ ಪ್ಯಾಂಟ್.
ಹೊಸ ಡ್ರೆಸ್ ಅಂತ ತಗೋಬೇಕೀಗ, ಚಲೋ ಡ್ರೆಸ್ ಜಾತ್ರೆ.
ಸೀರೆ ತೊಳಲ್ಲ ಮತ್ತೆ. ನೋಡ್ತೀನಿ ಅವ್ರಿಗೆ, ಇವ್ರಿಗೆ ರೊಕ್ಕ ಹಾಕಿನಲ್ಲಿ.
ಅದೇ ಹೇಳ್ತೀನಿ ನಾನು.
ನೋಡ್ತೀನಿ. ಅವ ಬಿಡು ಅವ್ರಿಗೆ ವಿರಾಜಗ ವಿಜ್ಜಿಗೆ ಪಿಲಿಗೆ ಅಂತ ತೊಗೊಂಡಿನಿ. ವಿರಾಜ್ಗೆ ಮೊನ್ನೆ ಬಡ್ಡ್ಯಾಗ ತೊಗೊಂಡಿಲ್ಲ.
ನಾನು ಬಡ್ಡೆ ದಿನ ಅವೇ ಹೊಲಿಸ್ತೀನಿ, ಬಟ್ಟೆ ಹಾಕೊಂಡು.
ಬರ್ತಡೇ ಇನ್ನು ಚಂದ, ಬರ್ತಡೇ ದಿನ ತೊಗೊಂಡಿವು ಶ್ರೇಯಸ್ಗ. ಕಳೀರಿ ಹೋಗಿ, ಕಳೀರಿ ಈಗ. ಬಟ್ಟೆ ಕಳೀರಿ ಮೊದಲ. ನಾ ಅಡುಗೆ ಮಾಡ್ತೀನಿ ಈಗ. ಅಡುಗೆ ಮಾಡಿಲ್ರಿ ಫ್ರೆಂಡ್ಸ.
ನಿನಗ ಮಾಮ ಇಪ್ಪಿ ಅದು.
ಏ, ಎರಡು ತಂದಿರಿ ನೀವು?
10 ರೂಪಾಯಿ.
ರೂಪಾಯಿ ತಂದಾರಿ.
ಪೌಶಾರ ಆತ್ರಿ. 40 ರೂಪಾಯಿ ಕಿಲೋ.
ಒಂದು ಅರ್ಧ ಕಿಲೋ ಕಿಲೋ ತರ್ತಾರ.
ಅದೇ ಹೇಳಿ ಏನ್ರಿ ನಾ.
40 ರೂಪಾಯಿ ಕಿಲೋ ಆತ್ರಿ.
ಅಂದ್ರೆ 1 ಕಿಲೋ ತರ್ತೀನಿ, ಇಲ್ಲ ತರ್ನ.
ರೊಕ್ಕ ನೀವು ಹಾಕ್ತೀರಿ, ನಾ ಹಾಕ್ಲಿಕತ್ತೀನಿ ಇಲ್ಲಿ ರೊಕ್ಕ.
ನಾ ಕೇಳೋದು, ನಾ ಕಾಕಡಿ ತರ್ಲತ್ತಿದ್ರೆ ನಾ ಪೈಲ ರೊಕ್ಕ ಹಾಕ್ತೀನಿ, ಕಾಕಡಿ ಇಲ್ಲ ನಾನು.
ಸಂತಿಗೆ.
800 ರೂಪಾಯಿ ಹಾಕಿಸ್ಕೊಂಡು ಇನ್ನೇ ಏಟ್ ಹಾಕಿಸ್ಕೊಲಿ.
ಸೌತಿಗೆ ಗಜರಿಗೆ ಎಷ್ಟು ತಿನ್ಬೇಕು ರೈಟ್ ನಾ.
700 ರೂಪಾಯಿ ಬಟ್ಟಿ ಹೋಗ್ಯಾವ್ರಿ.
ಇದು ಐತ, ಒಂದು ರೆಸಿಪಿ ಮಾಡೋದೈತಿ ಇವತ್ತು ನನಗೆ.
ಏನ್ರಿ?
ಒಂದು ಟೈಮ್ ಇಲ್ಲ.
ಏನ್ರಿ?
ನೀವು ಒಂದು ಶಾಪಿಂಗ್ ಹೋದ್ರಿ.
ಅಲ್ಲೇ ಲೇಟ್ ಐತ್ರಿ.
ನಾಳೆ.
ಉಡಿಸ್ಬೇಡಿ ಬಟ್ಟೆ, ನಾನು ಪಿಲ್ಲೆ ಉಡ್ಸಲ್ಲ.
ನಾ ಉಡ್ಸಲಿ.
ಇದು ಅಲ್ಲಿ.
ಆ, ಇದು ಕದ್ದು ಬಜ್ಜಿ ಮಾಡೋದು, ಕದ್ದು.
ತೆಗಿ, ಅದು ತೆಗಿ.
ಹಿಂಗ.
ಮತ್ತೆ ಹೆಂಗ್ ಕಳಿತಿ?
ಹಂಗೆ ಕಲ್ಯಾಣ.
ಹಾ.
ಹಿಂಗೆ.
ಹಾ, ಕಳಿ. ಹಂಗೆ ಕಳೆಯೋದಿಲ್ಲ, ಹಿಂಗೆ ಕಳೆಯೋದು. ಕುಂದ್ರಿ ಈಗ.
ಏ, ಬಂದ್ ಮಾಡಕ ಬಿಡು.
ಅವನಿಗೆ ಹೆಚ್ಚಿಲ್ಲ.
ಬಂದ್ ಮಾಡ್ ಮತ್ತೆ.
ಪಪ್ಪ ಮುಟ್ಟೋದಿಲ್ಲ.
ನಾ ನಮ್ಮ ಮೊಬೈಲ್ ಮುಟ್ಟಲ್ಲ.
ಇನ್ನು ಮುಂದೆ ನಮ್ಮ ಕೂಡನೇ ಆಡ್ಬೇಕ್ರಿ.
ನಾ ನಿಮ್ ಕೂಡನೇ ಆಡ್ತೀನಿ. ಏನೇ ನಡೋದು ಹೇಳಿ ನಾಳೆ ಸುಟ್ಟಿ.
ನಾಳೆ ಸುಟ.
ಇಲ್ಲ, ಈಗ ಗೊತ್ತೈತ್ರಿ, ನಾ ಬಡ್ಕೋತಿದ್ನಲ್ರಿ. ರೀ, ಮೊಬೈಲ್ ಹಿಡಿಬೇಡ್ರಿ ರೀ, ಮೊಬೈಲ್ ಹಿಡಿಬೇಡ್ರಿ.
ಏ, ಸುಮ್ನೆ.
ಏಯ್.
ಬಾಲ ಆಡದ್ರಿ ಮತ್ರಿ.
ಕ್ಯಾರಮ್ ತರ ನಾಳೆಗೆ ಕ್ಯಾರಮ್ ಹಿಂಗೆ ಆಡೋದು. ಕ್ಯಾರಮ್ ಕ್ಯಾರಮ್ ಆಡೋದು ನಾಳೆ ಸುಟ್ಟು. ಏ, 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 ಏ. ಬಾರು ಬಾರು.
ಚಟ್ಕೊಂಡ್ರಿ, ಚಟ್ಟು ಬತ್ತವನಿಗೆ ಸಿಟ್ಟು ಬತ್ತು.
ವಿಜು ವಿಜು ಕ್ಯಾರಮ್ ಆಡಂತ್ರಿ ನಾಳಿನ ಸುಟ್ಟು.
ಹಾ, ಕ್ಯಾರಮ್.
ಕ್ಯಾರಮ್ ಆಡೋದು, ಫುಟ್ಬಾಲ್ ಆಡೋದು.
ಈತ ಬಸ್.
ಕ್ರಿಕೆಟ್ ಆಡೋದು.
ಹಾ, ಮೊಬೈಲ್ ಬಗ್ಗೆ ಹೇಳಿ ಜರ, ಮೊಬೈಲ್ ಬಗ್ಗೆ ಹೇಳಿ ಜರ.
ಮೊಬೈಲ ಯೂಸ್ ಮಾಡಬೇಡ್ರಿ ಒಟ್ಟ ಯಾರು ಬಿ. ಮನೆಗೆ ಬಂದ ಬಳಕ ಮೊಬೈಲ್ ಸೈಡಿಗೆ ಇಡ್ರಿ. ಮನೆ ಹೊರಗೆ ಹೋದ ಬಳಕ ಮೊಬೈಲ್ ಯೂಸ್ ಮಾಡ್ರಿ.
ಹಾ, ಮನ್ಯಾಗ ಯಾಕೆ ಆಡಬಾರ್ದ್ರಿ?
ಕೂಸುಗಳ ಜೋಡಿ ಟೈಮ್ ಸ್ಪೆಂಡ್ ಮಾಡ್ರಿ. ಆದ್ರೆ ಹೆಂಡತಿ ಜೋಡಿ ಟೈಮ್ ಸ್ಪೆಂಡ್ ಮಾಡ್ಬೇಡ್ರಿ, ಕೂಸುಗಳ ಜೋಡಿ ಹೆಚ್ಚಿಗೆ ಮಾಡ್ರಿ.
ಹ್ಞೂ, ಹೆಣ್ತಿನ ಪಾಪ ಮಾಡಿರ್ತಾರನ್ರಿ.
ಕೂಸುಗಳ ಮೇಲೆ ಪರಿಣಾಮ ಆಗ್ತದ.
ಹ್ಞೂ, ಹ್ಯಾಂಗ ಪರಿಣಾಮ?
ನಾವು ಮೊಬೈಲ್ ತೊಗೊಂಡ್ ಕೂತೀವಿ ಅಂದ್ರೆ ಅವ್ರು ಬಿ ಮೊಬೈಲ್ ತೊಗೊಂಡ್ ಕೊಡಿರ್ತಾರ. ಬಟ್ ನಮ್ಮ ಮನೆ ಹಂಗ ಎಲ್ಲಿ ಬಿಡ್ರಿ.
ನಾವು ಮಾಡಲ್ರಿ.
ಮೊಬೈಲ್ ಯಾರು ಯೂಸ್ ಮಾಡಲ್ಲ. ಬಟ್ ನಾ ಮೊಬೈಲ್ ನೋಡ್ಕೊಂಡ್ ಕುಂಡ್ರದ, ಅವ್ರ ಜೋಡಿ ಆಡ್ಲಾರ ಬೆಟ್ಟಕ ಅವ್ರಿಗೆ ನಮ್ಮ ಪಪ್ಪ ನಮ್ಮ ಜೋಡಿ ಆಡಲ್ಲ ಅಂತೇಳಿ ಮನುಷ್ಯನ ತ್ರಾಸ.
ಹ್ಞೂ, ಮತ್ತೆ.
ಆತದ.
ಹೌದ್, ಮತ್ತೆ ಆಗಲ್ಲ ತಿಳಿದ್ರೇನ್ರಿ?
ಆತದ? ಮತ್ತೆ ನಂಗೆ ಹೇಳ್ಬೇಕು, ಈ ದಿನ ಹೇಳಿಲ್ಲ ನೀ.
ನೀವು ಮೊಬೈಲ್ದಾಗ ಲಕ್ಷ ಕೊಡಿ ಹಿಂಗ್ ಮಾಡ್ಕೋತಿರ್ತೀರಿ, ನಾವು ಓದರ್ತೀವಿ, ನೀವು ಕೆಲಸ.
ಆಯ್ತ್ರಿ, ನೀವು 10 ಸಲ ಅಂದಿರ್ಬೇಕನ, ನೀವು ಮೊಬೈಲ್ನಾಗ ಪಪ್ಪ ಅಂತ ನೀವು ಹೋಗಿ ಕೊಡಲ್ರಿ ಅಂತ ಹೇಳಿ.
ಸಾರಿ ಸಾರಿ.
ಅಯ್ಯೋ, ಯಾಕೋ?
ಇವಾಗ ಮಾತಾಡೋಲ್ಲ ನೋಡ್ರಿ ಪಾಪ. ಹಾ, ಹೇಳಮ್ಮ.
ಕ್ಯಾರಮ್ ತರ್ತೀರಿ?
ನಾಳೆ ಕ್ಯಾರಮ್ ತರ.
ಖರೇನೆ?
ದಿನ ಆಡೋದಿಂಗ್ ಕ್ಯಾರಮ್.
ನಂಗೆ ಆಡ್ಲಕ್ ಬರಲ್ರಿ.
ನಾ ಕಲಿಸ್ತೇನೆ ನೀಗ, ಕ್ಯಾರಮ್ ಆಡೋದು ಕಲಿಸ್ತೀನಿ.
ಮೂರ್ ನಾಲ್ಕು ಮಂದಿಗೆ ಆಡ್ಲಕ್ ಬರ್ತದ್ರಿ?
ನಾಲ್ಕು ಮಂದಿ ಆಡ್ಲಕ್ ಬರ್ತದ. ಏಕ್ ದೋನ್ ತೀನ್ ಚಾರ್. ಈಗ ನಾ ಇರ್ಲಿಲ್ಲ ಅಂದ್ರೆ ಏಕ್ ದೋನ್, ಏಕ್ ದೋನ ತೀನ್ ಚಾರ್. ವಿಜ್ಜಿಗೆ ಆಡ್ಲಕ್ ಬರಲ್ಲ.
ಏ ವಿಜ್ಜಿಗೆ ಅಲ್ಲಿ.
ಬಜ್ಜಿ ಬಜ್ಜಿ.
ಬಾಯಿನೇ ಬಂದೈತಲ್ಲ.
ಓಕೆ.
ಓಕೆ ಇಟ್ಟಿರಿ.
ಓಕೆ ಓಕೆ, ಎಲ್ಲರೂ ಧ್ಯಾನ ಇಟ್ಕೋರಿ. ಮೊಬೈಲ್ ಯೂಸ್ ಮಾಡ್ಬೇಡ್ರಿ ಮನೆಗೆ.
ಬಿಜ್ಜಿ ಬಿತ್ ಬಿತ್ತೇಟ.
ಇವ್ನಿಗೆ ಅಂತೂ ಮನೆಗೆ ಅಜ್ಜಿ ಬತ್ತಿ ಯಾರ್ದು ಮನೆಗೆ ಯೂಸ್ ಮಾಡ್ಬೇಡ್ರಿ.
ಇಟ್ಕೋಬೇಡ್ರಿ.
ಯಾರಿಗೆ ಮಾತಾಡಿ ಕೊಡಲ್ಲ, ಏನಿಲ್ಲ. Virus, anti virus.
ಈಗ ಆಡಮ್ರಿ. ಏನ್ರಿ?
ಓಕೆ ಫ್ರೆಂಡ್ಸ್, ಎಲ್ಲ ನೀವು ನೆತ್ತ ಇಟ್ಕೋರಿ.
ಊಟ ಮಾಡಿ.
ಆ ತರನೇ ಯೂಸ್ ಮಾಡ್ರಿ.
ಈಗ ನಾವು ಆಡ್ತೇವ್ರಿ, ಈಗ ನಾವು ಆಡ್ತೇವ್ರಿ.
ಮತ್ ಮಕ್ಕಳಿದ್ರೆ ಜಾಸ್ತಿ ಎಲ್ಲಿ ನೋಡ್ತೀರಿ ವಿಡಿಯೋ, ಬರೇ ಮಕ್ಕಳ ಕೈಯ ಮೊಬೈಲ, ಕಣ್ಣು ಅದು ಮೂಗು ಅದು.
ಒಂದರ ನೋಡ್ರಿ, ನಮ್ ದೋಸ್ತನ್ ಫ್ರೆಂಡ್ ಅದು ಈಗ ನೋಡಕ್ಕೆ ಗೋಣ ವಂಕ. ಇಲ್ಲಿ ಗೋಣಿದ ಆಪರೇಷನ್ ಮಾಡ್ರಿ ನಮ್ ದೋಸ್ತನ್ ಫ್ರೆಂಡ್ ಮಗಂದು.
ಏ ಪಿಲ್ಲು, ನೀರು ಕುಡ ತಮ್ಮಾಗ.
ಅದಕ್ಕಂದು ಕುಸ್ಗಳಿಗೆ ಮೊಬೈಲ್ ಯೂಸ್ ಮಾಡ್ಕೊಡ್ಬೇಡ್ರಿ. ನೀವು ನೀವು ಮೊಬೈಲ್ ಯೂಸ್ ಮಾಡಬೇಡ್ರಿ. ಹೆಚ್ಚ ಹೆಚ್ಚ ಇಂಥ ಯೂಜಿನ ಮಕ್ಕಳು ಟೈಮ್ ಸ್ಪೆಂಡ್ ಮಾಡ್ರಿ.
ಇಲ್ಲ, ಮನೆ ಪರ್ಗ ಹಿಡಿಯೋದ್ ಬಿಡ್ರಿ ಮೊಬೈಲ.
ಬಾಲ್ ಬ್ಯಾಟ್ ಬಾಲ್ ಆಡ್ರಿ, ಇಲ್ಲಾಂದ್ರೆ ಫೈಟಿಂಗ್ ಆಡ್ರಿ ಅವ್ರ ಬಿಡಿ.
ಬರ್ರಿ, ಊಟ ಮಾಡಮ್ ಬರ್ರಿ.
ನೋಡ್ರಿ, ಅವ ಫೈಟಿಂಗ್ ಆಡ್ಲಿಕ್ಕೆ ತಯಾರ.
ಊಟ ಮಾಡಮ್ ಬರ್ರಿ, ಹೊಸಗದ ದಾಲ್.
ಕಟ್ ಮಾಡ್ರಿ, ಕಟ್ ಮಾಡ್ರಿ. ಬಾಯ್ ಬಾಯ್.
ಊಟ ಮಾಡ್ತೀರಿ.
ಚಂದ.
ಖಾರ ಉಪ್ಪ.
ಸೊಪ್ಪು ಚಂದ.
ಸಪ್ಪಗ್ಯದ, ಅಕ್ಕಿ ಹಚ್ಚದಂಗ ಕಾಣ್ತಾವ.
ಚಂದ ಆಗ್ಯದ. ಏನು ಖಾರ?
ಫ್ರೆಂಡ್ಸ್, ಮಸ್ತಾಗಿ ಪಾರಿವಾಳದನ್ನ ಮಾಡಿ ನೋಡ್ರಿ.
ನಾವು ಉಣಲ್ರಿ, ನಾವು ಉಣಲ್ಲ.
ಉಣಾಂ ಬರ್ರಿ.
ನಿನಗೆ ಯಾರು ನಂದಾರ?
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ.
ಏ ಪಿಲ್ಲು, ಏರೇಜ.
అంటే ಜೀವ ಬಿದ್ದಿತ್ತು ಈ ಕಡೆ ತೆಗಿ.
ಅಂದ್ರ?
ಜೀಬ ಅಂದ್ರ?
ಬೀಜ ಬೀಜ.
ಆಕಿ ಎಲ್ಲಿದೆ?
ಬೀಜ, ಜೀವ.
ಜೀವ ಅಂದ್ರ ನಾ ಗಾಬರದ.
ಉಲ್ಟಾ ಜೀವ ಅಂದ್ರೆ ಹುಳಗಳ ಬಿತ್ತೇನಂದನ.
ನಾವೇ ಹಂಗೆ ತಿಳ್ಕೊಂಡಿದ್ದೆ. ಏ, ಭಾಜಿ ಕಲಸ್ ಮಾಡಿದ್ರೆ ಮದಿನ
ಸೋಯಾಬೀನ್ ಬಾಜಿ ಉಳಿತದನ್ರಿ. ಇದು ಕೂಡ ಸಾಂಬಾರ್ ಬೇಕಾಗಿತ್ರಿ.
ಮಾಡ್ಬೇಕ ಸಾಂಬಾರ್ ಇಲ್ಲ. ನಿನಗೊಂದು ಕಾಂಬಿನೇಷನ್ ಹೇಳ್ತೀನಿ.
ಹೇಳ್ರಿ.
ಕಾಂಬಿನೇಷನ್.
ಹೇಳ್ರಿ ಹೇಳ್ರಿ.
ಒಂದ್ ಖಾರ ಇದ್ರೆ ಅದ್ರ ಜೋಡಿ ಸಪ್ಪನ್ ಭಾಜಿ ಇರ್ಬೇಕತ್ತದ, ಅದೇ ಊಟ ಟೇಸ್ಟ್.
ಇದು ಖಾರ ಅದ ರೀ.
ಏನ್ರ ಇರ್ಲಿ, ಇಟ್ಟಿಗೆಲ್ಲ ನಾರ್ಮಲ್ ಸಪ್ಪಗ ಇದು ಮಾಡ್ಬೇಕು. ಜೀರಿಗೆ, ಅರಿಶಿನ, ಬೆಳ್ಳುಳ್ಳಿ ಹಾಕಿ ಸಪ್ಪಗ ಬ್ಯಾಳಿದ ರಸ ಇರ್ಬೇಕು.
ಆಗಲೇ ಬಂದಿಲ್ಲ.
ಏಕ್ ನಂಬರ್ ಆತು ಸಾಂಬಾರ್, ಬ್ಯಾಳಿ ಸಾಂಬಾರ್.
ಪಾನಾರ್ದ ಅನ್ನ ಮಾಡ್ಯಾಳ.
ಕದ್ದು ಬಿದ್ದು ಹಾಕಿ ಮಾಡೋದು ಮಸ್ತ್. ನಾವು ಆಂಧ್ರದಾಗೆಲ್ಲ ಇಂಥವೇ ಉಣ್ತೇವು. ಅದೇ ಅದಕ್ಕೆ ಹಿಂಗಿದ್ದೇವೆ ನಾವು ಗಟ್ಟಿ ಮುಟ್ಟಿ.
ಮಾಡುವಪ್ಪ.
ಪಪ್ಪರಿ, ನಂಗ್ ಕಳಿಸ್ಕೊಡ್ರಲ್ಲ.
ಗಣಿತ, ಇಂಗ್ಲೀಷ್ ಬೇಕು ಮೇನ್.
ಹಾ, ಕೈ ತಕೊಂಡೆ ಸಾಬಾನ್ ಹಚ್ಚಿ, ಸಾಬಾನ್ ಹಚ್ಚಿ ಕೈ ತಗೋಬೇಕು ದಿನ. ಊಟ ಮಾಡಿ ಕೈ ಒರೆಸುವ ಸ್ವಚ್ಛಾಗಿ.
ಅರ್ಬಿ ಪಿಲ್ಲೆ ತಗೊಂಡು ನಾ ಏನೋ.
ಕೈ ಎಲ್ಲಿ ಒರೆಸೋ ಟಾವೆಲ್? ನಿನ್ ಟಾವೆಲ್ ಇಲ್ಲ?
ಅಶೋಕ್ ಚೌಕಿನಾಗ ಹೋಗ್ತೀನಲ್ಲ.
ಅಲ್ಲಿ ಹೊರ ಟಾವೆಲ್, ನನ್ನ ಟಾವೆಲ್ ಒರೆಸ್ಕೊ.
ಬರೋ ಟೈಮಿಗೆ ತರ್ತೀನಿ.
ಫ್ರೆಂಡ್ಸ್, ಒಂದು ಸೋಯಾಬೀನ, ಒಂದು ಬಟಾಟೆ, ಒಂದು ತುತ್ತು ಊಟ ಲಕ್ಷ್ಮಿಗೆ. ಇವ ಆಯ್ತು, ಲಕ್ಷ್ಮಿ ಊಟ ಆಯ್ತು ನೋಡ್ರಿ. ಒಂದೇ ತುತ್ತು ಅಂತ ಆಕಿ.
ಕೂತಾನ ನೋಡು.
ಮ್ಯಾಲಿನ ಕಂಬಿದ.
ಯಾಕೆ ಮಾತಾಡಲ್ಲ?
ನಿಂದೆ.
क्या हो गया मम्मी?
ಮಾಮ ಹಿಂಗ್ ಹಾಕಿದ್ರೆ, ಹಿಂಗ್ ಮಾಡಿ ಹಿಂಗ್ ಹಾಕಿದ್ರ ಅದಕ್ಕೆ ಸೆಟ್ಕೊಂಡಾಳ.
ಖಾರ ಇಲ್ಲ, ಉಪ್ಪಿಲ್ಲ ಅದ್ರಾಗ.
ಮಾಮ.
ಸಪ್ಪಗೆ.
ಅಕ್ಕಿ ಉಣಸಕತ್ತಾರ.
ಸಪ್ಪಗೆ ಪೂರ ಏನೂ ಇಲ್ಲ. ಬ್ಯಾಳಿ ಮಾಡಿದ್ರು ನೋಡಿ ದೂರ ಮಣ್ಣ.
ಒಂದೊಂದು ಮಾಡ್ಯಾನ. ಅನ್ನ ಮಾಡ್ಯಾಳ.
ಮತ್ತೆ ಮ್ಯಾಗ ನಿಂಬಿಕಾಯಿ ಹಾಕೊಂಡ್ರೆ ಅದು ಖಾರ ಇಲ್ಲ, ಉಪ್ಪಿಲ್ಲ.
ನಿಂದೆ ಹೇಳ್ಪ.
ಇಲ್ಲಿ ಮಸ್ತ್ ಇದಲ್ಲ.
ನಾ ಉಂಡಲ್ಲ ನಾ.